Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಲವಾರು ಜನಕ್ಕೆ ತಿಳಿಯದೇ ಇರುವಂತಹ ಮೆಂತ್ಯ ಕಾಳಿನ ಅದ್ಭುತ ಗುಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಗೊತ್ತಿರೋ ವಿಷಯಗಳನ್ನು ನಾನು ಖಂಡಿತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೋದ್ರಿಂದ ನಿಮಗೂ ಕೂಡ ಉಪಕಾರ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಸಾಧಾರಣ ಅಡಿಗೆ ಮಾಡೋದಕ್ಕೆ ಮೆಂತ್ಯ ಕಾಳನ್ನು ಬಳಸ್ತೀವಲ್ವ, ದೋಸೆಗೆ ಬಳಸ್ತೀವಿ, ಹಾಗೆ ಉಪ್ಪಿನಕಾಯಿ ಮಾಡೋದಕ್ಕೆ, ಇನ್ನೂ ಹಲವಾರು ರೆಸಿಪಿಗಳನ್ನು ಮಾಡೋದಕ್ಕೆ ಮೆಂತ್ಯ ಕಾಳು ಬೇಕಾಗುತ್ತೆ. ಈ ಮೆಂತ್ಯ ಕಾಳನ್ನು ರೆಸಿಪಿಗೆ ಯೂಸ್ ಮಾಡದೆ ನಾವು ಉಪಯೋಗಿಸೋದ್ರಿಂದ ಇನ್ನೂ ಇದರ ಗುಣಗಳು ನಮಗೆ ಎಲ್ಲ ದೊರೆಯುತ್ತೆ ಅನ್ನೋದರಲ್ಲಿ ಯಾವ ಡೌಟು ಕೂಡ ಬೇಡ. ತಲೆ ಕೂದಲ ಬೆಳವಣಿಗೆಗೆ ಒಳ್ಳೆಯದು, ಹಾಗೆಯೇ ಸೊಂಟ ನೋವಿರುತ್ತೆ ನೋಡಿ, ಅಂಥವ್ರಿಗೂ ಕೂಡ ಮೆಂತ್ಯ ಕಾಳಿನ ಸೇವನೆ ತುಂಬಾ ಒಳ್ಳೆಯದು. ಇದನ್ನು ಹೇಗೆ ಸೇವನೆ ಮಾಡಬೇಕು ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಈಗ ಇದನ್ನು ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಕೇಳಿ. ನಾವಿದನ್ನು ಹೊಟ್ಟೆ ಕರಗಿಸೋದಕ್ಕೆ, ಅಂದರೆ ಶರೀರದ ತೂಕವನ್ನು ಮತ್ತು ಹೊಟ್ಟೆಯ ಸುತ್ತಲಿನ ಕೊಬ್ಬನ್ನು ಕರಗಿಸೋದಕ್ಕೂ ಕೂಡ ಬಳಸ್ಬೋದು. ಈ ಮೆಂತ್ಯ ಕಾಳು ಶುಗರ್ ಇರುವವರಿಗೆ ಒಳ್ಳೆಯದು. ಹಾಗೆಯೇ ಯಾವಾಗಲೂ ಕೂಡ ಸುಸ್ತಿರುತ್ತೆ ನೋಡಿ, ನಿಶಕ್ತಿ ಇರುತ್ತೆ ನೋಡಿ, ಆ ರೀತಿ ಇರುವವರಿಗೆ ಮೆಂತ್ಯ ಕಾಳು ತುಂಬಾ ಬೆಸ್ಟ್ ಆದ ಒಂದು ಪದಾರ್ಥ ಆಗಿರುತ್ತೆ. ಈ ಮೆಂತ್ಯ ಕಾಳಿನ ಸೇವನೆಯಿಂದ ನಮ್ಮ ಶರೀರದಲ್ಲಿ ಇರುವಂತಹ ಕೊಬ್ಬನ್ನು ಕರಗಿಸುತ್ತೆ, ಕೊಲೆಸ್ಟ್ರಾಲ್ ಬಾರದಂತೆ ಇದನ್ನು ನಾವು ಉಪಯೋಗಿಸೋದ್ರಿಂದ ನೋಡಬಹುದು. ಅಷ್ಟೇ ಅಲ್ಲದೇ ಈ ಒಂದು ಮೆಂತ್ಯ ಕಾಳಿನ ಸೇವನೆಯಿಂದ ಮಲಬದ್ಧತೆನ ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಮಲಬದ್ಧತೆ ಇರುವವರು ಮೆಂತ್ಯ ಕಾಳಿನ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆ ಇರೋದಿಲ್ಲ. ಮತ್ತು ಯಾರಿಗೆ ಶರೀರ ಯಾವಾಗಲೂ ಹೀಟ್ ಇರುತ್ತೆ ನೋಡಿ, ಅಂಥವ್ರಿಗೆ ಮೆಂತ್ಯ ಕಾಳು ತುಂಬಾ ಬೆಸ್ಟು. ವಾರದಲ್ಲಿ 1 ಅಥವಾ 2 ಸರ್ತಿ ಇದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಆ ಹೀಟ್ ಏನಿದೆ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಉರಿ ಮೂತ್ರ ಸಮಸ್ಯೆಯಿಂದ ಬಳಲ್ತಿರುವವರು ಕೂಡ ಮೆಂತ್ಯ ಕಾಳನ್ನು ಸೇವನೆ ಮಾಡಿದ್ರೆ ಖಂಡಿತ ಫಲ ದೊರೆಯುತ್ತೆ. ಈಗ ಬನ್ನಿ, ಇದನ್ನು ಸೇವನೆ ಮಾಡೋ ವಿಧಾನ ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಬಿಡ್ತೀನಿ. ನಾನೀಗ ಹೇಳಿದ್ನಲ್ವ, ಅಷ್ಟೆಲ್ಲ ಪ್ರಯೋಜನಗಳು ದೊರೆಯೋದಕ್ಕೆ ನಾವು ಒಂದೇ ಮೆಥಡಲ್ಲಿ ಇದನ್ನು ಸೇವನೆ ಮಾಡಿದ್ರೆ ಸಾಕಾಗುತ್ತೆ. ಅದೇನಿಲ್ಲ, ನಾವು ಇದನ್ನು ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ ತಗೊಳ್ಬೇಕು. ಬರೀ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ಹೇಗೆಂದರೆ, 1 ಸ್ಪೂನ್ ಮೆಂತ್ಯ ಕಾಳು ಸಾಕಾಗುತ್ತೆ ನಮಗೆ ಒಂದು ದಿನಕ್ಕೆ. ವಾರದಲ್ಲಿ ಪ್ರತಿದಿನ ಸೇವನೆ ಮಾಡಬೇಕಂತೇನಿಲ್ಲ, 2 ಅಥವಾ 3 ಸರ್ತಿ, ನಿಮಗೆ ಸಾಧ್ಯ ಆದರೆ 2 ಸರ್ತಿ ಆದರೂ ಕೂಡ ಪರವಾಗಿಲ್ಲ. 1 ಚಮಚ ಮೆಂತ್ಯ ಕಾಳನ್ನು ತಗೊಂಡು 2 ಸರ್ತಿ ಚೆನ್ನಾಗಿ ತೊಳೆದು ಒಂದು ಗ್ಲಾಸ್ ಅಥವಾ ಸಣ್ಣ ಬೌಲ್ನಲ್ಲಿ ಹಾಕ್ಕೊಂಡು ಅರ್ಧ ಅಥವಾ ಮುಕ್ಕಾಲು ಗ್ಲಾಸ್ ನೀರು ಹಾಕಿ ನೆನೆಯೋದಕ್ಕೆ ಬಿಡಿ. ಇದು ರಾತ್ರಿ ನೆನೆಸಿದ್ರೆ ಬೆಳಿಗ್ಗೆ ಎದ್ದ ಮೇಲೆ ಬ್ರಷ್ ಮಾಡಿ ಬರೀ ಹೊಟ್ಟೆಯಲ್ಲೇ ತಗೊಳ್ಬೇಕು. ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಈ ಮೆಂತ್ಯ ಕಾಳನ್ನು ನಾವು ಖಂಡಿತ ಉಪಯೋಗ ಪಡಿಸ್ಕೊಳ್ಳೇಬೇಕು. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಒಂದು ಪದಾರ್ಥ ಇದು. ಖಂಡಿತ ನಾನು ಈ ವಿಡಿಯೋದಲ್ಲಿ ಹೇಳಿರೋದನ್ನೆಲ್ಲ ತಿಳ್ಕೊಂಡು ನೀವು ಸಹ ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.